Sandalwood ಮೂವರು ನಿರ್ಮಾಪಕರ ಮಧ್ಯೆ ಗಲಾಟೆಯಾಗಿದೆ. ಗೋವಾದಲ್ಲಿ ಗಲಾಟೆಯಾಗಿರುವಂಥದ್ದು. ಗೋವಾ ಟ್ರಿಪ್ನಲ್ಲಿದ್ದಂತಹ ಸತೀಶ್ರಿಂದ ಗಣೇಶ್ ಮೇಲೆ ಹಲ್ಲೆಯಾಗಿದೆ. ಗೋವಾದ ಹಿಬೀಸ್ ರೆಸಾರ್ಟ್ನಲ್ಲಿ ನಿರ್ಮಾಪಕರು ಗಲಾಟೆಯನ್ನು ಮಾಡಿಕೊಂಡಿದ್ದಾರೆ. ಎ ಗಣೇಶ್ಗೆ ಈಗ ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತಾ ಇದೆ. ಮೇ ಇಪ್ಪತ್ತೊಂದನೇ ತಾರೀಕು ಗೋವಾ ಪ್ರವಾಸಕ್ಕೆ ನಿರ್ಮಾಪಕರು ಹೋಗಿರ್ತಾರೆ. ಗಲಾಟೆ ನಂತರ ಗೋವಾದಿಂದ ಸತೀಶ್ ವಾಪಸ್ಸಾಗಿರುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದೆ, ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಈ ನಿರ್ಮಾಪಕರು ಗೋವಾಕ್ಕೆ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಪರಿಹಾರವನ್ನು ಕಂಡುಕೊಳ್ಳೋದನ್ನು ಬಿಟ್ಟು, ಚರ್ಚೆ ಮಾಡೋದನ್ನು ಬಿಟ್ಟು ಬಡದಾಡ್ಕೊಂಡಿರುವಂಥದ್ದು. ನಿರ್ಮಾಪಕ ಸತೀಶ್ ಏನಿದ್ದಾರೆ ಅವರು ಗಣೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಚಿತ್ರರಂಗದ ಇತರೆ ಮುಖಂಡರು ಗೋವಾ ಪ್ರವಾಸ ಕೈಗೊಂಡಿರ್ತಾರೆ. ಪರಿಹಾರ ಕಂಡುಹಿಡಿಯುವ ಬದಲು ಹೊಡೆದಾಡ್ಕೊಂಡಿದ್ದಾರೆ ನಿರ್ಮಾಪಕರು. ಜಗಳ ಆಡ್ಕೊಂಡ ಮೂವರನ್ನು ಕೂಡ ತಕ್ಷಣವೇ ಫ್ಲೈಟ್ ಹತ್ತಿಸಿ ಅಲ್ಲಿರುವಂತಹ ಬೇರೆ ಬೇರೆ ನಿರ್ಮಾಪಕರು ವಾಪಸ್ ಕಳುಹಿಸಿಕೊಟ್ಟಿದ್ದಾರೆ. ಸದ್ಯಕ್ಕೆ ಗಣೇಶ್ ಅವರಿಗೆ ಒಂದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯಶೋಧಾ, ನೋಡ್ತಾ ಇದ್ದೀವಿ ಕನ್ನಡ ಚಿತ್ರರಂಗ ಸಾಕಷ್ಟು ಸಂಕಷ್ಟದಲ್ಲಿದೆ, ಸಿನಿಮಾಗಳು ಬರ್ತಾ ಇಲ್ಲ, ದೊಡ್ಡ ಮಟ್ಟದ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ ಪ್ರೊಡ್ಯೂಸರ್ಗಳು, ಚಿತ್ರರಂಗವೇ ಬಂದ್ ಆಗೋಗುತ್ತೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಮೊನ್ನೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲೂ ಕೂಡ ದೊಡ್ಡ ಮಟ್ಟದ ಸಭೆ ಕೂಡ ಆಯಿತು. ಪರಿಹಾರವನ್ನ ಕಂಡುಕೊಟ್ ಕಂಡುಕೊಳ್ಬೇಕಾದವರು ಗೋವಾ ಟ್ರಿಪ್ ಹೋಗಿ ಅಲ್ಲಿ ಮಾತಾಡೋದನ್ನ ಬಿಟ್ಟು ಬಡದಾಡ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದು ಹಾಸ್ಯಾಸ್ಪದ ಅನ್ಸುತ್ತೆ. ಮತ್ತೊಂದು ಕಡೆ ಈಗ ಗಣೇಶ್ ಅವರಿಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ, ಅವ್ರ ಪರಿಸ್ಥಿತಿ ಹೇಗಿದೆ?
ಎಸ್, ಇಲ್ಲಿ ಗಮನಿಸಬಹುದು ವಿಶ್ವ, ಕನ್ನಡ ಚಿತ್ರರಂಗದ್ದು ಕೆಲವು ಸಮಸ್ಯೆಗಳನ್ನ ಇಟ್ಕೊಂಡು ಮೊನ್ನೆಯಷ್ಟೇ ಎಲ್ಲ ಪ್ರೆಸೆಂಟ್ ಯಾರಿದ್ದಾರೆ ನಿರ್ಮಾಪಕರು, ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳ ಎಲ್ಲರನ್ನು ಕರೆದು ಅವರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಿ ಯಾವುದೇ ಕಾರಣಕ್ಕೂ ಬಂದ್ ಮಾಡೋದು ಬೇಡ, ಬಂದ್ ಮಾಡುವಂತ ಪ್ರಶ್ನೆಯೇ ಬರೋದಿಲ್ಲ, ಯಾಕೆ ಈ ರೀತಿಯಲ್ಲಿ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತೀರಾ ಅಂತ ಹೇಳಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಯ್ತು. ಅದಾದ ಬಳಿಕ ಗೋವಾ ಟ್ರಿಪ್ ಅಂತ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ. ಫಿಲಂ ಚೇಂಬರ್ನ ಅಧ್ಯಕ್ಷರಾದಂತಹ ಸುರೇಶ್ ಅವರ ನೇತೃತ್ವದಲ್ಲಿ ಆಲ್ಮೋಸ್ಟ್ ಎಲ್ಲಾ ನಿರ್ಮಾಪಕರು ಅಂಡ್ ಫಿಲಂ ಚೇಂಬರ್ ನಲ್ಲಿ ವರ್ಕ್ ಮಾಡುವಂತವ್ರು ಎಲ್ಲರೂ ಕೂಡ ಸೇರ್ಕೊಂಡು ಗೋವಾ ಟ್ರಿಪ್ ಹೋಗಿ ಅಲ್ಲೊಂದಿಷ್ಟು ವಿಚಾರಗಳ ಬಗ್ಗೆ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಚರ್ಚೆಯನ್ನ ಮಾಡೋಣ ಅನ್ನೋ ಉದ್ದೇಶದಿಂದ ಹೋಗ್ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನಿರ್ಮಾಪಕ ಸತೀಶ್ ರಿಂದ ಎ ಗಣೇಶ್ ಮೇಲೆ ಹಲ್ಲೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದು. ಆ, ನಾನು ಈಗಷ್ಟೊಂದು ಹತ್ತು ನಿಮಿಷಗಳ ಹಿಂದೆ ನಿರ್ಮಾಪ ಫಿಲಂ ಚೇಂಬರ್ ಅಧ್ಯಕ್ಷರವ್ರನ್ನ ಮಾತಾಡಿಸ್ದೆ. ಸರ್, ಏನ್ ಸರ್ ಇದು ಕತೆ, ಯಾಕೆ ಈ ತರ ಎಲ್ಲ ಅಂತದ್ದೇನಿಲ್ಲ, ನಾವ್ ಒಂದ್ ಕಡೆ ಇದ್ವಿ ಈ ಸಂದರ್ಭದಲ್ಲಿ ಇವರ ನಡುವೆ ಮಾತು ಮಾತು ಆ, ಮಾತ್ ಮಾತಿಗೆ ಮಾತು ಬೆಳೆದು ಅವರವರ ವೈಯಕ್ತಿಕ ವಿಚಾರಗಳಿಗೆ ಗಲಾಟೆ ಆಗಿದೆ ಬಿಟ್ರೆ ಅಂಥದ್ದೇನು ಇಲ್ಲ. ಈ ರೀತಿ ಗಲಾಟೆ ಮಾಡುವವರನ್ನ ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ಇಮಿಡಿಯೇಟ್ ಆಗಿ ಅವರನ್ನ ನೆನ್ನೆ ಕಳಿಸ್ಕೊಟ್ಬಿಟ್ಟಿದೀನಿ ವಾಪಸ್ ನಾನು ಅಂತ ಹೇಳಿ ಅವರು ನನ್ನ ಹತ್ರ ಆ ವಿಚಾರವನ್ನ ಹಂಚ್ಕೊಂಡ್ರು. ಆ, ಇನ್ನು ಈ ಸಂದರ್ಭದಲ್ಲಿ ಇದೆ ಮಾತಿಗೆ ಮಾತು ಬ- ಯಾವುದೋ ಒಂದು ಪರಿಹಾರ ಕಂಡ್ಕೊಳ್ಳೋಣ, ಒಳ್ಳೆ ಚ- ಒಳ್ಳೊಳ್ಳೆ ಸಿನಿಮಾಗಳು ಬರುವಂತೆ ನಾವು ಪ್ರಯತ್ನಗಳನ್ನ ಮಾಡ್ಬೇಕು, ನಾವೆಲ್ಲ ಒಗ್ಗೂಡ್ಬೇಕು ಅಂತ ಹೋದಂತ ಈ ಟ್ರಿಪ್ ಇದೀಗ ಒಂದ್ ರೀತಿಯಲ್ಲಿ ಜಗಳ ಆಗಿ, ಜಗಳದಲ್ಲಿ ಈ ರೀತಿಯಲ್ಲಿ ಆ, ಬೇಡದ ವಿಚಾರಗಳೆಲ್ಲ ಚರ್ಚೆಯಾಗಿ ಅವರು ಎಲ್ಲರೂ ಒ- ಇಲ್ಲಿಂದ ಒಟ್ಟಿಗೆ ಹೋದವರು ಆ ಕಡೆಯಿಂದ ಜಗಳ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ ಇವರು. ಇದೀಗ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಎ ಗಣೇಶ್ ಅವರು ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆ ಇನ್ನು ಈ ವಿಚಾರ ಎಲ್ಲೆಲ್ಲಿ ಹೋಗಿ ನಿಲ್ಲುತ್ತೋ ಏನ್ ಕತೆ ಅನ್ನೋದನ್ನ ಆ, ಕಾದು ನೋಡ್ಬೇಕು ಆ, ವಿಶ್ವ.
ಯಶೋಧ, ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ಚಿತ್ರರಂಗ ಈಗ ಸಂಕಷ್ಟದಲ್ಲಿದೆ, ಚಿತ್ರರಂಗವೇ ಬಂದಾಗುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ನಡುವೆ ನಿರ್ಮಾಪಕರೇ ಸ್ವತಃ ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳೇನಿದೆ ಅವರೆಲ್ಲರೂ ಕೂಡ ಮಾತಾಡಿಕೊಂಡು ಚಿತ್ರರಂಗವನ್ನು ಬಂದ್ ಮಾಡೋದು ಬೇಡ, ಪರಿಹಾರವನ್ನು ಕಂಡುಕೊಳ್ಳೋಣ ಅಂತ ಮಾತುಕತೆಯನ್ನು ಕೂಡ ನಡೆಸಿದ್ರು, ಮೀಟಿಂಗನ್ನು ಮಾಡಿ. ಅದಾದ ಮೇಲೆ ಎಲ್ಲರೂ ಸೇರಿಕೊಂಡು ಗೋವಾ ಟ್ರಿಪ್ ಹೋಗ್ತಾರೆ. ಆದರೆ ಗೋವಾದಲ್ಲಿ ಈ ರೀತಿಯಾಗಿ ಬಡ್ದಾಡ್ಕೊಳ್ತಾರೆ ಅಂತಂದರೆ ನಿಜವಾಗ್ಲೂ ಕೂಡ ಇದು ನಗೆಪಾಟಲಿಗೀಡಾಗುವಂತಹ ಕೆಲಸ. ವೈಯಕ್ತಿಕ ಕಾರಣಗಳೇನೇ ಇರ್ಬೋದು, ಆದರೆ ಚಿತ್ರರಂಗದ ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಹೋದಾಗ ಈ ರೀತಿಯಾದಂತಹ ಘಟನೆ ನಡೆದಿರೋದು ನಿಜಕ್ಕೂ ಕೂಡ ನಗೆಪಾಟಲಿಗೀಡಾಗುವಂತಹ ಒಂದು ಘಟನೆ ಅಂತಾನೆ ಹೇಳ್ಬೋದು. ಇನ್ನು ಈ ಸತೀಶ್ ಮತ್ತು ಗಣೇಶ್ ಅವರ ಮಧ್ಯೆ ವೈಯಕ್ತಿಕ ಕಾರಣಗಳಿಗೆ ಈ ಒಂದು ಗಲಾಟೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ವೈಯಕ್ತಿಕ ಕಾರಣಗಳು ಏನಾದರೂ ಇರಬಹುದು, ಆದರೆ ಅಲ್ಲಿ ತೆರಳಿರೋದು ಚಿತ್ರರಂಗದ ಸಮಸ್ಯೆಗಳನ್ನು ಚರ್ಚೆ ಮಾಡೋದಕ್ಕೆ. ಆದರೆ ವೈಯಕ್ತಿಕ ಕಾರಣಗಳನ್ನ ಇಟ್ಕೊಂಡು ಗಲಾಟೆ ಮಾಡುವಂತಹ ಪ್ರಮೇಯ ಯಾಕೆ ಬಂತು? ಅಲ್ಲೇನೋ ಯಾರೋ ಸಣ್ಣ ಪುಟ್ಟವರೆಲ್ಲ ಹೋಗಿರಲಿಲ್ಲ, ಎಲ್ಲ ನಿರ್ಮಾಪಕರು ಮತ್ತು ನಿರ್ಮಾಪಕರ ಕಡೆಯವರು, ಅನೇಕ ಹಿರಿಯ ನಿರ್ಮಾಪಕರು ಕೂಡ ಇದ್ದರು. ಏನು ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ, ಭಾಮಾ ಹರೀಶ್ ಆದಿಯಾಗಿ ಎಲ್ಲರೂ ಕೂಡ ಇದ್ದಾರೆ. ಆದರೆ ಈ ರೀತಿಯಾದಂತಹ ಘಟನೆ ನಡೆದಿರೋದು ನಿಜಕ್ಕೂ ಕೂಡ ಮತ್ತಷ್ಟು ಚರ್ಚೆಗೂ ಕೂಡ ಕಾರಣವಾಗ್ತದೆ. ನಿರ್ಮಾಪಕರ ಮಧ್ಯೆ ಎಲ್ಲವೂ ಕೂಡ ಸರಿ ಇದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.